Welcome to SiddhashreeGK channel. ಈ ಒಂದು ದಿನ ನಾವು ಓದು ಕಲಿಸುವ ಪದ್ಧತಿಗಳ ಕುರಿತು ಚರ್ಚಿಸೋಣ. ಸೊ ಹಿಂದಿನ ತರಗತಿಯಲ್ಲಿ ನಾವು ಭಾಷಾ ಕೌಶಲ್ಯಗಳಾದ LSRWನಲ್ಲಿ ಆಲಿಸುವಿಕೆ, ಮಾತನಾಡುವಿಕೆ ಮತ್ತು ಓದುವಿಕೆಯ ಕುರಿತು ಚರ್ಚಿಸಿದ್ದೇವೆ. ಈ ಒಂದು ದಿನ ನಾವು ಓದು ಕಲಿಸುವ ಪದ್ಧತಿಗಳ ಕುರಿತು ಚರ್ಚಿಸೋಣ. ಮೊದಲನೇದಾಗಿ ಅಕ್ಷರಮಾಲಾ ಪದ್ಧತಿ. ಇಲ್ಲಿ ಆಲ್ರೆಡಿ ಅಕ್ಷರ ಅಂತ ಹೇಳಿದ್ದಾರೆ. ಸೊ ನಾವು ಯಾವಾಗಲೂ ಮಕ್ಕಳಿಗೆ ಕ್ಲಾಸಿನಲ್ಲಿ ಅಕ್ಷರದಿಂದನೇ ನಾವು ಯಾವುದೇ ಒಂದು ವಿಷಯವನ್ನು ಅವರಿಗೆ ಬೋಧನೆ ಮಾಡ್ತೀವಿ. ಸೊ ಅದೇ ರೀತಿ ಈ ಒಂದು ಅಕ್ಷರಮಾಲಾ ಪದ್ಧತಿ ಒಂದು ಸಾಂಪ್ರದಾಯಿಕ ಪದ್ಧತಿ ಅಂತ ಎನಿಸಿದೆ. ಯಾಕಂದರೆ ಹಿಂದಿನಿಂದಲೂ ಸಹ ಇದು ಒಂದು ಪದ್ಧತಿ ಮೊದಲಿಂದಲೂ ಇದೇ ಹಳೇದು ಅಂತ ಅನಿಸಿಕೊಂಡರೂ ಸಹ ನಾವು ಎಲ್ಲ ಭಾಷೆ ಮತ್ತು ಯಾವುದೇ ಒಂದು ಸ್ಕೂಲಲ್ಲೂ ಸಹ ಈ ಒಂದು ಅಕ್ಷರಮಾಲಾ ಪದ್ಧತಿಯಿಂದಲೇ ನಾವು ಇದನ್ನು ಸ್ಟಾರ್ಟ್ ಮಾಡ್ತೀವಿ. ಸೊ ಅಕ್ಷರಮಾಲಾ ಪದ್ಧತಿಯ ನಂತರ ನಾವು ಏನು ಮಾಡ್ತೀವಿ ಅಂದರೆ ಪದಮಾಲ ಮತ್ತು ಪದಮಾಲದ ನಂತರ ವಾಕ್ಯಮಾಲ ಪದ್ಧತಿಯನ್ನು ಕಲಿಸಲಾಗುತ್ತದೆ. ಈ ಪದ್ಧತಿಯಲ್ಲಿ ಪ್ರತಿ ಅಕ್ಷರದ ರಚನಾ, ವಿನ್ಯಾಸ ಮತ್ತು ಬರೆಯುವ ಕ್ರಮ, ಪ್ರತಿ ಅಕ್ಷರಕ್ಕೆ ಇರುವ ಧ್ವನಿಯ ಹಾಗೂ ಉಚ್ಚಾರಣಾ ಕ್ರಮವನ್ನು ತಿಳಿಸಲಾಗುವುದು. ಅಂದರೆ ಇಲ್ಲಿ ನಾವು ಆಲ್ಫಾಬೆಟ್ಸ್ ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಬರೆಯಬೇಕು, ಬರೆಯುವ ಕೌಶಲ್ಯ ಮತ್ತು ಅವರಿಗೆ ಅದು ಉಚ್ಚಾರಣೆ ಕೌಶಲ್ಯವನ್ನು ನಾವು ಈ ಅಕ್ಷರಮಾಲಾ ಪದ್ಧತಿಯಲ್ಲಿ ಕಲಿಸುತ್ತೇವೆ. ಮತ್ತು ಪ್ರತಿಯೊಂದು ಅಕ್ಷರಕ್ಕೆ ತನ್ನದೇ ಆದ ಧ್ವನಿ ಇದೆ ಅಂತ ಈ ಒಂದು ಅಕ್ಷರಮಾಲಾ ಪದ್ಧತಿಯಿಂದಲೇ ನಾವು ತಿಳಿದುಕೊಳ್ಳುತ್ತೇವೆ. ಸೊ ಎರಡನೇದಾಗಿ ಬರುವ ಪದ್ಧತಿ ಅಂದರೆ ಪದಮಾಲ. ಯಾವಾಗ ನಮಗೆ ಅಕ್ಷರ ಜ್ಞಾನ ಬಂತಂದರೆ ಮಕ್ಕಳಿಗೆ ಅವರಿಗೆ ಪದವನ್ನು ರಚಿಸುವ ಕೌಶಲ್ಯ ಬೆಳೀತದೆ ಅಂತ ಹೇಳಬೇಕು. ಇಲ್ಲಿ ನಾವು ಅಕ್ಷರಗಳನ್ನು ಕಲಿತ ನಂತರ ಅವುಗಳ ಧ್ವನಿಗಳು ಮತ್ತು ಸ್ವರ, ವ್ಯಂಜನ ಅವುಗಳ ಉಚ್ಚಾರಣೆ ಕಲಿತ ನಂತರ ನಾವು ಅದನ್ನು ಅರ್ಥ ಪದ್ಧತಿಯನ್ನು ತಿಳಿದುಕೊಳ್ಳೋದರ ಮೂಲಕ ಓದಿನ ಮೂಲಕ ಪದಗಳನ್ನು ತಿಳಿಯುವುದೇ ಈ ಒಂದು ಪದಮಾಲ ಪದ್ಧತಿ ಅಂತ ಹೇಳ್ತೀವಿ. ಈ ಪದ್ಧತಿಯಲ್ಲಿ ಮೊದಲು ನಾವು ಯಾವಾಗಲೂ ಸರಳದಿಂದ ಸಂಕೀರ್ಣದವರೆಗೆ ಹೋಗಬೇಕಂತ ಹೇಳ್ಬೋದು. ಅಂದರೆ ಸರಳ ಪದದಿಂದ ಒತ್ತಕ್ಷರ, ಗುಣಿತಾಕ್ಷರ, ಸಂಯುಕ್ತಾಕ್ಷರಗಳ ಮೂಲಕ ಕಲಿಸಬೇಕು. ಮತ್ತು ಒತ್ತಕ್ಷರ, ದೀರ್ಘಾಕ್ಷರ ಯಾವ ರೀತಿಯಾಗಿ ಉಚ್ಚಾರಣೆ, ಹ್ರಸ್ವ ಸ್ವರ, ದೀರ್ಘ ಸ್ವರ ಉಚ್ಚಾರಣೆಗಳ ಪರಿಚಯ ಸಹ ಇಲ್ಲಿ ಮಾಡಿಕೊಡ್ಬೇಕು. ಮತ್ತು ಈ ಪದ್ಧತಿಯಲ್ಲಿ ಮೊದಲ ಪದ ಅಥವಾ ಪದಗುಚ್ಛವನ್ನು ಪರಿಚಯ ಮಾಡಿ ನಂತರ ಪ್ರತಿಯೊಂದು ವರ್ಣದ ಪರಿಚಯ ಮಾಡಿಕೊಳ್ಳು. ಅಂದರೆ ಒಂದು ಸಣ್ಣ ಪದದಿಂದ ನಾವು ಪದಗುಚ್ಛದವರೆಗೆ ಇಲ್ಲಿ ಅವರಿಗೆ ಪರಿಚಯ ಮಾಡಿಕೊಡ್ಬೇಕು. ಮೊದಲ ಪದಗಳನ್ನು ಪರಿಚಯ ಮಾಡಿ ನಂತರ ಪದದಲ್ಲಿರುವ ವಿವಿಧ ಅಕ್ಷರಗಳನ್ನು ಪರಿಚಯ ಮಾಡಿಕೊಳ್ಳ. ಅಂದರೆ ಒಂದು ಸರಳ ಪದದಲ್ಲಿ ಮತ್ತು ಸಂಕೀರ್ಣ ಪದ. ಸಂಕೀರ್ಣ ಪದ ಅಂತಂದರೆ ಅದರಲ್ಲಿ ಒತ್ತಕ್ಷರ, ದೀರ್ಘಾಕ್ಷರ, ಸಂಯುಕ್ತಾಕ್ಷರ, ವ್ಯಂಜನ ಈ ರೀತಿಯಲ್ಲಿ ಮಿಕ್ಸ್ಡ್ ಇರ್ತದಲ್ಲ, ಅದನ್ನು ನಾವು ಏನು ಮಾಡಬೇಕಂತಂದರೆ ಅವುಗಳ ಪ್ರತಿಯೊಂದು ಧ್ವನಿಯ ಉಚ್ಚಾರವನ್ನು ನಾವು ಅವರಿಗೆ ಹೇಳ್ಕೊಡ್ಬೇಕು ಅಂತ ಹೇಳ್ಬೋದು. ಇಲ್ಲಿ ಪದಗಳ ನಂತರ ವಾಕ್ಯಗಳನ್ನು ಕಲಿಸುವುದು. ಇದ್ರ ಮೇಲೂ ಸಹ ಒಂದು ಸಾರಿ TET ಮೇಲೆ ಕ್ವಶನ್ ಕೇಳಿದೆ. ಅಂದರೆ ಮಕ್ಕಳು ಯಾವ ರೀತಿಯಾಗಿ ಓದುವನ್ನು ನಾವು ಮಕ್ಕಳಿಗೆ ಕಲಿಸ್ತೀವಿ, ಅಕ್ಷರದಿಂದ ಪದ, ಪದದಿಂದ ನೆಕ್ಸ್ಟ್ ವಾಕ್ಯ.
ಮೂರನೇದಾಗಿ ವಾಕ್ಯಮಾಲ ಪದ್ಧತಿ. ಈ ಪದ್ಧತಿಯಲ್ಲಿ ಓದುಗಾರಿಕೆಯನ್ನು ಅರ್ಥಬದ್ಧ ವಾಕ್ಯಗಳಿಂದಲೇ ಪ್ರಾರಂಭಿಸುವುದು. ಅಂದರೆ ಮಕ್ಕಳಿಗೆ ಮೊದಲನೇದಾಗಿ ಸಿಂಪಲ್ ಸೆಂಟೆನ್ಸ್, ಅಂದರೆ ಸರಳವಾದ ವಾಕ್ಯಗಳ ಮೂಲಕ ಅವರಿಗೆ ಈ ಒಂದು ವಾಕ್ಯಮಾಲ ಪದ್ಧತಿಯನ್ನು ಪ್ರಾರಂಭಿಸಬೇಕು. ವಾಕ್ಯಗಳಿಂದಲೇ ಓದು ಕಲಿಸುವುದನ್ನು ವಾಕ್ಯಮಾಲ ಪದ್ಧತಿ ಅಂತ ಕರಿತೀವಿ. ಇದನ್ನು ಮನಃಶಾಸ್ತ್ರೀಯವಾಗಿ ಈ ಪದ್ಧತಿಯಲ್ಲಿ ಮಕ್ಕಳು ಅರ್ಥಬದ್ಧ ವಾಕ್ಯಗಳನ್ನು ಓದುತ್ತಾ ಗ್ರಹಿಸುವುದು. ಅಂದರೆ ಈಗ ಪ್ರೈಮರಿ ಕ್ಲಾಸ್ನಲ್ಲಿ ಸರಳವಾದ ಕತೆ ಮತ್ತು ಪಾಠದ ಮೂಲಕ ಈ ಒಂದು ವಾಕ್ಯಗಳನ್ನು ಪರಿಚಯಿಸ್ತಾರೆ. ಅಲ್ಲಿ ಸರಳವಾದ ವಾಕ್ಯಗಳು ಇರ್ತವೆ ಮತ್ತು ಅಲ್ಲಿ ಅವರಿಗೆ ಆ ಸ್ಟೋರಿ ಸಹ ಅದು ಗ್ರಹಿಕೆ ಆಗ್ತದೆ. ಅದರ ಅರ್ಥ ಕೂಡ ಅವ್ರು ಏನು ಮಾಡ್ತಾರೆ ಅಂತೇಳಿ ಹೇಳ್ಬೋದು, ಗ್ರಹಿಸ್ತಾರೆ ಅಂತ ಹೇಳ್ಬೋದು. ಈ ಪದ್ಧತಿಯಲ್ಲಿ ಮಕ್ಕಳು ಇಡೀ ವಾಕ್ಯವನ್ನು ಒಂದೇ ಬಾರಿ ಓದೋದ್ರಿಂದ ಅವರ ಉಚ್ಚಾರ, ಸ್ವರ, ಭಾರ ಉತ್ತಮವಾಗಿರುವುದು. ಅಂದರೆ ವಾಕ್ಯಮಾಲ ಪದ್ಧತಿಯಲ್ಲಿ ವಾಕ್ಯಗಳ ಮೂಲಕ ಓದೋದ್ರಿಂದ ಅವ್ರದ್ದು ಉಚ್ಚಾರ, ಸ್ವರ, ಏರಿಳಿತ ಸಹ ಅಲ್ಲಿ ಉತ್ತಮವಾಗ್ತದಂತ ಹೇಳ್ಬೋದು. ಮತ್ತು ಈ ಪದ್ಧತಿಯಿಂದ ಮಕ್ಕಳಿಗೆ ಭಾವಪೂರ್ಣ ಓದು ಆಗುವುದು. ಅಂದರೆ ಕತೆ ರೂಪದ ಮೂಲಕ ಓದೋದ್ರಿಂದ ಅವರಿಗೆ ಅದರ ಭಾವನೆ ಮತ್ತು ಕವಿಯ ಆಶಯ ಸಹ ಇಲ್ಲಿ ತಿಳಿದುಕೊಳ್ಳಬಹುದು ಅಂತ ಹೇಳ್ಬೋದು. ಇಲ್ಲಿ ಮಕ್ಕಳು ಲೇಖನ ಚಿಹ್ನ, ವ್ಯಾಕರಣ ಸಹ ಅನುಸರಿಸಿಕೊಂಡು ಓದು. ಅಂದರೆ ವಾಕ್ಯದಲ್ಲಿ ಏನೇನು ಇರ್ತವೆ, ಫುಲ್ ಸ್ಟಾಪ್ ಇರ್ತದೆ, ಕಾಮ ಇರ್ತದೆ, ಭಾವಪೂರ್ಣ ಇರ್ತದೆ, ಯಾವ ರೀತಿಯಾಗಿ ನಾವು ಬಳಸ್ಬೇಕೆಂಬುದು ಸಹ ಅವರಿಗೆ ಜ್ಞಾನ ಬೆಳೀತದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಫೋರ್ತ್ ಒನ್ನು ನೋಡಿ ಹೇಳುವ ಪದ್ಧತಿ ಅಂತಂದರೆ ಇದು ಹೆಚ್ಚಾಗಿ ನಾವು ಪ್ರೈಮರಿ ಅಥವಾ ಪ್ರೀ ಪ್ರೈಮರಿ ಅಂದರೆ LKG, UKG, nursery ಸ್ಕೂಲ್ನಲ್ಲಿ ಭಾಳ ಯೂಸ್ ಮಾಡ್ತೇವೆ. ಯಾಕಂದರೆ ಅವರಿಗೆ ಅದು ಒಂದು ಚಿತ್ರದ ಮೂಲಕ ನೋಡಿ ಅದರದ್ದು ಅರ್ಥ ಏನಂತ ಸಲುವಾಗಿ ನೋಡು ಹೇಳುವ ಪದ್ಧತಿಯನ್ನು ನಾವು ಯೂಸ್ ಮಾಡ್ತೀವಿ. ಅಂದರೆ ಹೆಚ್ಚಾಗಿ ಈ ಪದ್ಧತಿ ಮೌಂಟೆನ್ಸರಿ ಅಥವಾ ಫ್ರೋಬೆಲ್ ಅವರ ಬೋಧನಾ ತತ್ವದ ಆಧಾರದ ಮೇಲೆ ರೂಪುಗೊಂಡಿದೆ. ಮೌಂಟೆನ್ಸರಿ ಮತ್ತು ಫ್ರೋಬೆಲ್ ಅವರು ಹೆಚ್ಚಾಗಿ ನೋಡು ಹೇಳುವ ಪದ್ಧತಿಯನ್ನೇ ಅವರು ಏನು ಮಾಡ್ತಾರಂದರೆ ತತ್ವದಲ್ಲಿ ಅವರ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಈ ಪದ್ಧತಿಯಲ್ಲಿ ಮಕ್ಕಳಿಗೆ ಓದುವುದು ಚಟುವಟಿಕೆ ಮೂಲಕ ಕಲಿಸಲಾಗುವುದು. ಅಂದರೆ ಇಲ್ಲಿ ಸಣ್ಣ ಮಕ್ಕಳು ಇರುವುದರಿಂದ ಅವರಿಗೆ ಹೆಚ್ಚಾಗಿ ಚಾರ್ಟುಗಳು ಮತ್ತು ಚಟುವಟಿಕೆಗಳ ಮೂಲಕನೇ ಕಲಿಸ್ಬೋದು. ಫಾರ್ ಎಕ್ಸಾಂಪಲ್, ಬಣ್ಣದ ಚಾರ್ಟು, ಮಾದರಿ ವಾಕ್ಯ ಫಲಕ. ಅಂದರೆ ಅಲ್ಲಿ ಏನಾದರೂ ಒಂದು ಡ್ರಾಯಿಂಗ್ನಲ್ಲಿ ನಾವು ಬಿಡಿಸಿದ ನಂತರ ಆ ಚಿತ್ರವನ್ನು ನೋಡಿ ಅವರೇ ಅದನ್ನು ಗೆಸ್ ಮಾಡಬೇಕು. ಆ ರೀತಿಯಾಗಿ ಈ ಒಂದು ನೋಡಿ ಹೇಳುವ ಪದ್ಧತಿ ಮೂಲಕ ಇದನ್ನು ಸಹ ಬಳಸ್ಬೋದು. ನೆಕ್ಸ್ಟು ಕೊನೆಯದಾಗಿ ಬರುವುದು ಕಥಾ ಪದ್ಧತಿ. ಕಥಾ ಅಂದರೆ ನಮ್ಗೆ ಆಲ್ರೆಡಿ ಗೊತ್ತು. ಕಥೆಯ ಮೂಲಕ ಒಂದು ಯಾವುದೇ ಒಂದು ಬೋಧನೆಯನ್ನು ವಿವರಿಸಬಹುದು. ಅಂದರೆ ಯಾವುದೋ ಒಂದು ರಾಜನ ಕತೆ ಹೇಳೋದ್ರ ಮೂಲಕ ಅದರಲ್ಲಿರುವ ಅನೇಕ ಭಾವನೆಗಳನ್ನು ಮತ್ತು ಆಶಯಗಳನ್ನು ಸಹ ತಿಳಿಸ್ಬೋದು. ಜೀವಂತ ಸನ್ನಿವೇಶ ಕೂಡ ಆಗಿದೆ ಅಂತ ಹೇಳ್ಬೋದು. ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪುಟ್ಟ ಪುಟ್ಟ ಕಥೆಗಳನ್ನು ರಚನೆ ಮಾಡಿ ಸಂಭಾಷಣೆಯು ರೀತಿಯಲ್ಲಿ ಹೇಳುತ್ತಾ ಓದಿದರೆ ಮಕ್ಕಳು ಅನುಕರಣೆ ಮಾಡುತ್ತಾ ಓದುವುದನ್ನು ಕಲಿಯುತ್ತಾರೆ. ಇದರ ಮೂಲಕ ಸಹ, ಕತೆಗಳ ಮೂಲಕವೂ ಸಹ ನಾವು ಹೆಚ್ಚಾಗಿ ಪ್ರೈಮರಿ ಕ್ಲಾಸ್ನಲ್ಲೇ ಹೇಳ್ಬೋದು ಅಂತ ಹೇಳ್ಬೋದು.
ಮತ್ತು ಈ ಪದ್ಧತಿಯಲ್ಲಿ ಅಗತ್ಯವಾದ ಸ್ವರಭಾರ, ಧ್ವನಿ ಎಳೆತ, ಉಚ್ಚಾರ ಕ್ರಮವನ್ನು ಕಲಿಸಲಾಗುವುದು. ಫಾರ್ ಎಕ್ಸಾಂಪಲ್, ನಾಟಕ, ಕಥೆಗಳು, ಕವನಗಳು ಯಾವಾಗ ಹೇಳ್ತೀವಲ್ಲ, ಆವಾಗ ಏನಾಗ್ತದೆ ಅಂತಂದರೆ ಧ್ವನಿ ಎಳೆತ ಸಹ ಆಗ್ತದೆ ಮತ್ತು ಉಚ್ಚಾರ ಕ್ರಮ ಅಲ್ಲಿ ಏನಾಗ್ತದೆ, ಕ್ಲಿಯರ್ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಈ ಪದ್ಧತಿಯಲ್ಲಿ ಮಕ್ಕಳಿಗೆ ಚಿತ್ರವನ್ನು ನೀಡಿ ನಂತರ ಅದೇ ಚಿತ್ರದ ಆಧಾರದ ಮೇಲೆ ಕತೆ ಹೇಳುವುದು. ಒಂದು ಯಾವುದೋ ಒಂದು ರಾಜನ ಫೋಟೋ ತೋರಿಸಿ ಆ ಒಂದೇ ಒಂದು ಸ್ಟೋರಿ, ಆ ಒಂದು ಜೀವನ ಆಧಾರಿತ ಕಥೆಯನ್ನು ಸಹ ಹೇಳೋದ್ರ ಮೂಲಕ ಅಲ್ಲಿ ಪಾಠ ಭೀ ಕ್ಲಿಯರ್ ಆಗ್ತದೆ ಮತ್ತು ಕತೆ ಕತೆ ಅಂತಲೂ ಅನ್ನಿಸ್ಕೊಳ್ತದೆ ಅಂತ ಹೇಳ್ಬೋದು. ಮಕ್ಕಳು ಚಿತ್ರವನ್ನು ನೋಡಿ ಸುಲಭವಾಗಿ ಓದುವುದನ್ನು ಕಲಿಯುತ್ತಾರೆ. ಇಲ್ಲಿ ಯಾಂತ್ರಿಕವಾಗಿರದೆ ಇದು ಸ್ವಯಂ ಆಸಕ್ತಿಯಿಂದ ಕೂಡಿರುವುದು. ಅಂದರೆ ಇಲ್ಲಿ ಕಂಠಪಾಠ ಮಾಡೋದಿರಂಗಿಲ್ಲ, ಮಕ್ಕಳೇ ಸಹ ಅವು ಸ್ವಯಂ ಚಟುವಟಿಕೆಯಲ್ಲಿ ಭಾಗವಾಗಿ ಅವರು ಇದರ ಕಥೆಯ ಮೂಲಕ ಪಾಠವನ್ನು ಕಲಿತಾರೆ ಅಂತೇಳಿ ಹೇಳ್ಬೋದು. ಸೊ ಈ ಕ್ಲಾಸ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.